ಎಸ್ಆರ್ಗೆ ಪ್ರತಿಷ್ಠಾನ ಹಾಗೂ ದೃಢ ಸಂಕಲ್ಪ ಫೌಂಡೇಶನ್ ಲಿಕ್ಕಲ್ ಇದರ ಸಹಯೋಗದೊಂದಿಗೆ ಬೃಹತ್ ಮೇಘಾ ಉದ್ಯೋಗ ಮೇಳ ಇದೇ ದಿನಾಂಕ ಇಪ್ಪತ್ತರಂದು ಲಿಕ್ಕಲ್ ನಗರದ ಪ್ರತಿಷ್ಠಿತ ಸಂಸ್ಥೆಯಾದ ಶ್ರೀ ಇದೇಮಾತಿ ವಿದ್ಯಾವತಿ ಪ್ರಸಂಗದ ಒಂದು ಆವರಣದಲ್ಲಿ ಈ ಒಂದು ಬೃಹತ್ ಮೇಘಾ ಮೇಳವನ್ನು ಉದ್ಯೋಗ ಮೇಳವನ್ನು ನಾವು ಆಯೋಜಿಸಿದ್ದೇವೆ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಬೀಕಲ್ ತಾಲೂಕಿನ ನಮ್ಮ ಎಲ್ಲ ಉದ್ಯಮ ಮುದ್ರ ಮಾಧ್ಯಮ ಹಾಗೂ ಕೃಷಿ ಮಾಧ್ಯಮದ ಬಗ್ಗೆ ನಾನು ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ನ ಅಧ್ಯಕ್ಷರು ಆತ್ಮೀಯ ಗೌರವ ಅಧ್ಯಕ್ಷರಾದಂಥ ರಾತ್ರಿ ಸ್ನೇಹಿತರಾದಂಥ ರಾಘವೇಂದ್ರ ಅವರು ಹಾಗೂ ನಮ್ಮ ಅಧ್ಯಕ್ಷರಾದಂಥ ಈರಣ್ಣ ನಾಗರಾಳ್ ಅವರು ಮತ್ತು ರಾಜು ಅವರು ಹಾಗೂ ವಿರೂಪಾಕ್ಷ ವಂದಾಲ್ ಅವರು ಮತ್ತು ನಮ್ಮ ರವಿ ಲಾಲ್ತೋಡ್ ಅವರು ಮತ್ತು ಬಸವರಾಜ್ ಮಡಿಗೇರವರು ಹಾಗೂ ನಮ್ಮ ಹಿಂದೂರು ಅಧ್ಯಕ್ಷ ಅಂತ ವಿಜಯ ಮಹೇಶ್ ನಮ್ಮ ನಗರಸಭೆಯ ಸದಸ್ಯರಂತಹ ಅಮೃತ್ ಬಿಜಲ್ ಅವರು ಮತ್ತು ನಮ್ಮ ಹಿಂದೂ ನಗರಸಭೆ ಶರಣಪ್ಪ ಅಮರಾವತಿ ಅವರ ನೇತೃತ್ವದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾನು ಸಹ ಮಾಡ್ತಾ ಇದ್ದೇನೆ ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರಂದು ನಗರದಲ್ಲಿ ಇಡೀ ತಾಲೂಕು ಹುಡುಗು ತಾಲೂಕು ಇಕ್ಕರ್ ತಾಲೂಕಿನ ಸಮಸ್ತ ಏನು ನಿರುದ್ಯೋಗಿಗಳು ವಿಶೇಷವಾಗಿ ಅನೇಕ ಕೋರ್ಸ್ಗಳನ್ನು ಏನು ಇಂಜಿನಿಯರ್ ಥರ ಹಿಡಿದು ಇವತ್ತು ಎಸ್ ಎಲ್ ಸಿ ಐ ಟಿ ಆಗಿರ್ಬೋದು ಡಿಪ್ಲೊಮಾ ಆಗಿರ್ಬೋದು ಅನೇಕ ಏನು ವೃತ್ತಿ ವೃತ್ತಿಪರ ಋತಿಕರ ಏನು ಮುಗಿಸಿದಂಥ ಆ ವಿದ್ಯಾರ್ಥಿಗಳಿಗೆ ಆ ಉದ್ಯೋಗವನ್ನು ಕಲ್ಪಿಸಿಕೊಡುವಂಥ ಒಂದು ವಿಚಾರದಲ್ಲಿ ಈಗಾಗಲೇ ನಾವು ಹಲವಾರು ಬಾರಿ ಮುಂದಿನ ಅವಧಿಯಲ್ಲಿ ಕೂಡ ನಾನು ಎರಡು ಬಾರಿ ನಾನು ಈ ಬೃಹತ್ ಉದ್ಯೋಗ ಮೇಳವನ್ನು ನಾನು ಕೈಗೊಂಡಿದ್ದೆ ಅದು ಹುಡುಗರಲ್ಲಿ ಆಗಿರ್ಬೋದು ಇತರ ನಗರದಲ್ಲಿ ಕೂಡ ಒಂದು ಸಾರಿ ಮಾಡಿದ್ದೀವಿ ಒಂದು ಸಾರಿ ಹುಡುಗುರು ನಗರದಲ್ಲಿ ಕೈ ಅಂದ್ಕೊಂಡಿದ್ದೀನಿ ಅದರಲ್ಲಿ ಸುಮಾರು ಮೂರ್ನಾಲ್ಕು ಸಾವಿರ ಜನ ಎಸ್ ಎಲ್ ಸಿ ಫೇಲ್ ಆದವರು ಎಂಟ್ರಿ ಎಸ್ ಎಲ್ ಸಿ ಪಾಸ್ ಆಗಿರ್ಬೋದು ಎಸ್ ಎಲ್ ಸಿ ಫೇಲ್ ಆಗಿರ್ಬೋದು ಮತ್ತು ಪದವಿಯನ್ನು ಪಡುವಂಥವ್ರು ವಿಜಯ ಪಿ ವಿ ಸಿಯನ್ನು ಅನೇಕ ಜನ ಏನು ಉದ್ಯೋಗಕ್ಕಾಗಿ ಇವತ್ತು ಅಲಿತಾ ಇದ್ದಾರೆ ನಮ್ಮ ದೇಶದಲ್ಲಿ ಯಾಕಂದರೆ ಉದ್ಯೋಗ ಅನ್ನೋದು ಪ್ರಜೆಪೂ ಬೇಕು ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಕರ್ನಾಟಕದ ಜನ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ರಾಜ್ಯದಲ್ಲಿ ತಮ್ಮೆಲ್ಲರ ಒಂದು ಜನರ ಆಶೀರ್ವಾದದ ಸರ್ಕಾರ ಮಾಡಿದ್ವಿ ನಾವು ಪಂಚ ಗ್ಯಾರಂಟಿಯನ್ನು ಕೂಡ ಘೋಷಣೆ ಮಾಡಿದ್ವಿ ಅದರಲ್ಲಿ ಗೃಹಲಕ್ಷ್ಮಿ ಗೃಹ ಜ್ಯೋತಿ ಅನ್ನಭಾಗ್ಯ ಶಕ್ತಿ ಯೋಜನೆ ಯುವ ನೀತಿ ಯೋಜನೆ ಯುವ ನೀತಿಯು ವಿಶೇಷವಾಗಿ ಏನು ಮದುವೆಯನ್ನು ಆದಂಥವರು ಮತ್ತು ಐ ಟಿ ಐದ್ಕಂಥವ್ರು ಏನು ಯು ಪಿಗಳಿದ್ದಾರೆ ಅವ್ರಿಗೆ ಉದ್ಯೋಗನ ಕಲ್ಪಿಸಿಕೊಡಬೇಕು ಅನ್ನೋದು ಉದ್ದೇಶ ಅದರಲ್ಲಿ ನಮ್ಮ ಸರ್ಕಾರ ಆ ಮದುವೆ ಆದಂಥವ್ರಿಗೆ ಪ್ರತಿ ತಿಂಗಳ ಮೂರು ಸಾವಿರ ರೂಪಾಯನ್ನು ನಾವು ಕೊಡು ಮಾಡ್ತಾಯಿದ್ದೀವಿ ಮತ್ತು ಐ ಟಿ ಐ ಡಿಪ್ಲೊಮೊ ಈ ಮುಂತಾದ ವೃತ್ತಿಪರ ಕೋರ್ಸ್ಗಳನ್ನು ಮುಗಿಸ್ತಂಥವ್ರಿಗೆ ಹದಿನೈದು ನೂರು ರೂಪಾಯಿಯನ್ನು ಅವ್ರಿಗೆ ಪ್ರತಿ ತಿಂಗಳ ಅವ್ರಿಗೆ ನಾವು ಇವತ್ತು ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ ನಮ್ಮ ಸರ್ಕಾರ ಯಾಕಂದರೆ ಈ ದೇಶದಲ್ಲಿ ಒಂದು ಯುವಕರ ಸಂಖ್ಯೆ ಹೆಚ್ಚಿದೆ ಆ ಯುವಕರ ಸಂಖ್ಯೆಗೆ ಯುವಕರಿಗೆ ನಾವು ಉದ್ಯೋಗವನ್ನು ಕಲ್ಪಿಸಿಕೊಡುವಂಥದ್ದು ಸರ್ಕಾರದ ಅದೇ ಕರ್ತವ್ಯ ಯಾವುದೇ ಸರ್ಕಾರ ಇರ್ಬೋದು ರಾಜ್ಯ ಸರ್ಕಾರ ಇರ್ಬೋದು ಕೇಂದ್ರ ಸರ್ಕಾರ ತಮಗೆ ಗೊತ್ತಿರುವ ಹಾಗೆ ಕೇಂದ್ರ ಸರ್ಕಾರದಲ್ಲಿ ಏನು ಎರಡು ಸಾವಿರ ಹದಿನಾಲ್ಕಕ್ಕೆ ಅಧಿಕಾರಕ್ಕೆ ಬರೋಕ್ಕಿಂತ ಪೂರ್ವದಲ್ಲಿ ಸನ್ಮಾನ್ಯ ಪ್ರಧಾನಿಗಳಾದಂಥ ನದೇ ನರೇಂದ್ರ ಮೋದಿಯವರು ಏನು ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡಿ ಕೊಡ್ತೀನಿ ವರಿಗೆ ಅವರು ತಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲಿ ಮತ್ತು ಅವರು ಚುನಾವಣೆ ಪೂರ್ವದಲ್ಲಿ ಭರವಸೆಯನ್ನು ಕೊಟ್ಟಿದ್ದಾರೆ ತಮಗೆ ಗೊತ್ತಿದೆ ಮೂರನೇ ಅವಧಿಯಲ್ಲಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿದ್ದಾರೆ ನಮ್ಮ ದೇಶ ಇವತ್ತು ಎಷ್ಟು ಉದ್ಯೋಗವನ್ನು ಕಲ್ಪಿಸಿಕೊಟ್ಟರು ಅನ್ನೋದು ಲೆಕ್ಕನೇ ಇಲ್ಲ ಯಾಕಂದರೆ ಕಲ್ಪಿಸಿಕೊಡುವಂಥ ಕೆಲಸ ಮಾಡಲಿಲ್ಲ ಆ ಕಳೆದ ಎರಡು ಸಾವಿರದ ಹದಿನಾಲ್ಕರಿಂದ ನೀನು ಹತ್ತೊಂಬತ್ತರವರೆಗೆ ಅವರು ಅಧಿಕಾರದಲ್ಲಿದ್ದಾಗ ಎರಡು ಎರಡು ಕೋಟಿ ಪ್ರತಿ ವರ್ಷಕ್ಕೆ ತಂದರೆ ಸುಮಾರು ಹತ್ತು ಕೋಟಿ ಉದ್ಯೋಗವನ್ನು ಕೊಡಬೇಕಾಗಿತ್ತು ಆದರೆ ಕೊಡುವಂಥ ಕೆಲಸ ಆಗಿದೆ ಆದ ಕಾರಣ ಇವತ್ತು ನಮ್ಮ ಕರ್ನಾಟಕ ಕೆಲ ಸರ್ಕಾರ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಯುವ ನಿಧಿಯನ್ನು ತರೋದ್ರ ಮುಖಾಂತರ ಈ ರಾಜ್ಯದಲ್ಲಿ ಅನೇಕ ನಿರುದ್ಯೋಗಿಗಳಿಗೆ ಇವತ್ತು ಆಸರೆಯಾಗಿತ್ತು ಅವರಿಗೆ ಬೆನ್ನೆಲುಬಾಗಿ ಇವತ್ತು ನಮ್ಮ ಸರ್ಕಾರ ನಿಂತಿದೆ ಅನ್ನೋ ಮಾತನ್ನು ಕೂಡ ನಾನು ಭಾಳ ಹೆಮ್ಮೆಯಿಂದ ಈ ಮಾತನ್ನು ಹೇಳಬೇಕಾಗುತ್ತೆ ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ತಾಲೂಕಿನಲ್ಲಿ ಕೂಡ ಅನೇಕ ಜನ ನಿರುದ್ಯೋಗ ಹೇಳಿದ್ದಾರೆ ಇವತ್ತು ಪಾಪ ವಿದ್ಯಾಭ್ಯಾಸವನ್ನು ಪಡೆದಿದ್ದಾರೆ ಮದುವೆಯನ್ನು ಮುಗಿಸಿದ್ದಾರೆ ವೃತ್ತಿಪರ ಕೋರ್ಸ್ಗಳನ್ನು ಮುಗಿಸಿದ್ದಾರೆ ಅವ್ರಿಗೆಲ್ಲೋ ಉದ್ಯೋಗ ಇಲ್ಲ ನನ್ನ ಹತ್ರ ಹಲವಾರು ಸಾರಿ ಬಂದಿರ್ತಾರೆ ನನಗೆ ಉದ್ಯೋಗ ಕೊಡ್ರಿ ನನಗೆ ಸಣ್ಣ ಪುಟ್ಟ ಒಂದು ಕಸ ಹುಡುಗುದಾದರೂ ಕೊಡಿಸ್ರಿ ಅನ್ನೋ ಮಟ್ಟಕ್ಕೆ ಬರ್ತಾರೆ ಪಾಪ ಎಷ್ಟೋ ಜನ ಇವತ್ತು ಇಂಜಿನಿಯರ್ ಓದಂಥವ್ರು ಎಮ್ ಬಿ ಬಿ ಎಸ್ ಓದಂಥವ್ರು ಇವತ್ತು ಎಲ್ಲೋ ಚಾರ್ಚ ಪಗಾರಕ್ಕೆ ಏನೇನೋ ಕೆಲಸ ಮಾಡ್ತಾ ಇದ್ದಾರೆ ಅನೇಕ ಜನ ನಾನು ನೋಡಿದೀವಿ ಇಂಜಿನಿಯರ್ ಓದಂಥವ್ರು ಪದವಿ ಓದ್ದಂಥವ್ರು ಸರ್ವರ್ ಸರ್ವರಾಗಿ ಕೆಲಸ ಮಾಡ್ತಾ ಇದ್ದಾರೆ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಅವರ ಕಷ್ಟಕ್ಕೆ ನಾವು ಕೂಡ ನೆರವು ನೆರವು ಆಗಬೇಕು ಜನಪ್ರತಿನಿಧಿಗಳಾದಂಥದ್ದು ಮಾತೇ ಕರ್ತವ್ಯ ಅದರಲ್ಲಿ ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ನ ಗೌರವ ಅಧ್ಯಕ್ಷರು ರಾಘವೇಂದ್ರ ಅವರು ಮತ್ತು ನಮ್ಮ ವೀರಣ್ಣ ನಾಗರಾಜ್ ಅವರು ಇಲ್ಲ ಉದ್ಯೋಗ ಮೇಳ ಮಾಡೋಣ ಮಾಡಿ ನಿರುದ್ಯೋಗರಿಗೆ ಉದ್ಯೋಗವನ್ನು ಕಲ್ಪಿಸ್ಕೊಡೋಣ ಸರ್ ಅಂತೇಳಿ ನನ್ನ ಹತ್ರ ಬಂದು ಮನವಿ ಮಾಡಿಕೊಂಡು ನನಗೂ ಕೂಡ ಎರಡು ಬಾರಿ ಮಾಡಿದ್ದೆ ಆದರೆ ಈ ಬಾರಿಯೂ ಕೂಡ ಮಾಡ್ತೀನಿ ಅಂತೇಳಿ ನಾನು ಜನರಿಗೆ ಮತ್ತು ಯುವಕರಿಗೆ ಭರವಸೆಯನ್ನು ಕೊಟ್ಟಿದ್ದೆ ಆ ನಿಟ್ಟಿನಲ್ಲಿ ಇವತ್ತು ಇದನ್ನು ಪ್ರತಿ ವರ್ಷ ಕೈಗೊಳ್ಳಬೇಕು ಅನ್ನೋದು ನಮ್ಮ ಉದ್ದೇಶ ಇದು ಕೇವಲ ಒಂದು ವರ್ಷ ಮಾಡಿಬಿಟ್ರೆ ಆಗೋದಿಲ್ಲ ಯಾಕಂದರೆ ನಿರುದ್ಯೋಗಿಗಳು ಪ್ರತಿದಿನ ಹುಟ್ಟುತ್ತಾ ಇರ್ತಾರೆ ಏನು ತಮ್ಮ ವಿದ್ಯಾಭ್ಯಾಸವನ್ನು ಮುಗಿದ ಮೇಲೆ ಏನು ಮಾಡಬೇಕಪ್ಪ ಅನ್ನೋದು ಸಿದ್ಧ ನಾನು ತಂದೆ ತಾಯಿಗೆ ಭಾರ ಆಗಿ ಮನೆಗೆ ಭಾರ ಆಗಿ ಅವರ ತಂದೆ ತಾಯಿಗಳು ಕೂಡ ಏನಾರು ಮಾಡ್ರಿ ಅಂತೇಳಿ ಅವರಿಗೆ ಕೇಳ್ತಿರ್ತಾರೆ ಅವ್ರ ತಂದೆ ತಾಯಿ ಕೂಡ ನನ್ನ ಹತ್ರ ಅನೇಕ ಜನ ಬಂದು ತಮ್ಮ ತಿಳ್ಕೊಂಡಿದ್ದಾರೆ ಆ ನಿಟ್ಟಿನಲ್ಲಿ ಈ ಒಂದು ಗೃಹ ಉದ್ಯೋಗ ಮೇಲಾ ಉದ್ಯೋಗ ಮೇಳವನ್ನು ದಿನಾಂಕ ಇಪ್ಪತ್ತರಂದು ಹಮ್ಮಿಕೊಂಡಿದ್ದೇವೆ ಅದಕ್ಕೆ ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾನು ದೃಶ್ಯ ಮಾಧ್ಯಮ ಇರ್ಬೋದು ವೃದ್ಧಿ ಮಾಧ್ಯಮಗಳವರಿಗೆ ವಿನಂತಿ ಮಾಡಿಕೊಂಡಿದ್ದರೆ ನಮ್ಮ ತಾಲೂಕಿನಾದ್ಯಂತ ಆದ್ಯಂತ ಇವತ್ತೇನು ಇರುತ್ತೋ ಇದು ವಿದ್ಯಾವಂತರು ಇವತ್ತು ಪದವಿಯನ್ನು ಪಡೆದು ವೃತ್ತಿಪಡೋ ಕೋರ್ಸರು ಹೋಗಿ ಇವತ್ತೇನು ಕೆಲಸ ಇಲ್ಲ ಅಂತ ಅರ್ಧ ಇದ್ದಾರೆ ಅವರಿಗೆಲ್ಲರಿಗೂ ಒಂದು ಅವಕಾಶ ಆಗುತ್ತೆ ಅದಕ್ಕೆ ತಾವೆಲ್ಲರೂ ಈ ಒಂದು ಇಪ್ಪತ್ತನೇ ತಾರೀಕಿಗೆ ಬೆಳಗ್ಗೆ ಸುಮಾರು ಹತ್ತು ಗಂಟೆಗೆ ಇದರಲ್ಲಿ ಯಾರು ಆ ಇಂಟ್ರವ್ಯೂ ಮಾಡ್ತಾರೆ ನಾವು ಅವರಿಗೆ ಒಂದು ಇಂಟರ್ವ್ಯೂ ಅನ್ನು ಮಾಡ್ತೀವಿ ಆ ಐವತ್ತು ಕಂಪನಿಗಳು ಬರ್ತಾ ಬರ್ತಾಯಿದ್ದು ಏನು ಐವತ್ತು ಕಂಪನಿ ಈ ರಾಜ್ಯದಲ್ಲಿ ಹೆಸರಾದಂಥ ಏನು ಕಂಪನಿಗಳು ಅದು ಎಮ್ ಎನ್ ಸಿ ಆಗಿರ್ಬೋದು ನಮ್ಮ ಇಲ್ಲಿ ಸ್ವಯಂ ನಮ್ಮ ರಾಜ್ಯದ ಕೆಲವಷ್ಟು ಕಂಪನಿಗಳಿರ್ಬೋದು ಅವರೆಲ್ಲರೂ ಕೂಡ ಇದರಲ್ಲಿ ಐವತ್ತು ಕಂಪನಿಗಳು ಭಾಗವಹಿಸ್ತಾ ಇದ್ದಾರೆ ಯಾರ ನಿರುದ್ಯೋಗಿಗಳಿಗೆ ತಾವು ಇದರ ಸದುಪಯೋಗವನ್ನು ಪಡ್ಕೋಬೇಕು ಅನ್ನೋ ಮಾತನ್ನು ತಮ್ಮ ಮುಖಾಂತರ ಪಡ್ತೇನೆ ಯಾರು ಅದರಲ್ಲಿ ಆಯ್ಕೆ ಆಗ್ತಾರೆ ಅವರಿಗೆ ಅದೇ ವೇದಿಕೆಯಲ್ಲೇ ನಾವು ಆದೇಶ ಪತ್ರವನ್ನು ಕೂಡ ಕೊಡುವಂಥ ಕೆಲಸ ಮಾಡ್ತಾ ಇದೀವಿ ಅಂದರೆ ಉದ್ಯೋಗವನ್ನು ಕನ್ಫರ್ಮ್ ಅವರಿಗೆ ಇವತ್ತು ಉದ್ಯೋಗ ಗ್ಯಾರಂಟಿ ಆಗಿ ಸಿಕ್ಕಿದೆ ಅನ್ನೋದಕ್ಕೆ ಅವತ್ತೇ ನಾವು ಅವರಿಗೆ ಆಯ್ಕೆಯಾದಂಥವರಿಗೆ ಆದೇಶ ಪತ್ರವನ್ನು ಕೂಡ ಇವತ್ತು ಕೂಡ ಮಾಡ್ತಾ ಇದ್ದೀವಿ ಆದ ಕಾರಣ ಒಬ್ಬ ಸಮಸ್ತ ಉಡುಗುಂಡ್ ಹಾಗೂ ಇಕ್ಕಲ್ ತಾಲೂಕಿನ ಜನರಿಗೆ ನಾನು ಎಸ್ ಆರ್ ಕೆ ಫೌಂಡೇಶನ್ ವತಿಯಿಂದ ಮತ್ತು ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ ವತಿಯಿಂದ ವಿನಂತಿ ಮಾಡಿಕೊಳ್ತೀನಿ ನಾವೆಲ್ಲರೂ ಬಂದು ಇಪ್ಪತ್ತನೇ ತಾರೀಕು ಈ ಒಂದು ಕಂಪನಿಗಳು ಏನು ಇವತ್ತು ರಾಜ್ಯದ ಪ್ರಮುಖ ಕಂಪ್ನಿಗಳು ಬರ್ತಾ ಇದ್ದಾರೆ ತಾವು ಬಂದು ಅದರಲ್ಲಿ ಭಾಗವಹಿಸಿ ನಾವು ಎಲ್ಲರೂ ಕೂಡ ಅವಕಾಶವನ್ನು ಪಡ್ಕೋಬೇಕು ಅಂತೇಳಿ ತಮ್ಮ ಮುಖಾಂತರ ನಾನು ಹೇಳಿಕೆ ಇಚ್ಛೆ ಕೊಡ್ತೇನೆ ನಾನು ಮಾಧ್ಯಮದವರಿಗೆ ವಿನಂತಿ ಮಾಡಿಕೊಂಡೆ ಅಂದ್ರೆ ಈ ಒಂದು ಉದ್ಯೋಗ ಮೇಳದ ಬೃಹತ್ ಉದ್ಯಮ ಮೆಗಾ ಉದ್ಯಮ ಉದ್ಯಾನ ಒಂದು ಪ್ರಚಾರವು ಹೆಚ್ಚಿನ ಒಂದು ಪ್ರಚಾರವನ್ನು ನಮ್ಮ ಪತ್ರಿಕೆಯಲ್ಲಿ ಆಗಿರ್ಬೋದು ನಾವು ಏನು ಯೂಟ್ಯೂಬ್ ಚಾನೆಲ್ಗಳಾಗಿರ್ಬೋದು ತಾವೆಲ್ಲರೂ ಅದನ್ನು ತಾವು ಪ್ರಚಾರ ಕೊಟ್ಟು ನಿಮ್ಗೆ ಹೆಚ್ಚಿನ ನೆರೆಗೆ ತರಬೇಕು ತಾವು ಕೂಡ ಇದರಲ್ಲಿ ಬಂದು ಭಾಗವಹಿಸಿ ಆ ನಿರುದ್ಯೋಗಿಗಳಿಗೆ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ನಾನು ತಮ್ಮ ಅರ್ಜಿ